ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದ ವಿವಿಧ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ 4.50 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಆ ಕಾಮಗಾರಿಗಳಿಗೆ ಇವತ್ತು ಚಾಲನೆ ನೀಡಲಾಗಿದೆ ಎಂದು ಶಾಸಕ ಗಣೇಶ್ ಹುಕ್ಕೇರಿ ಹೇಳಿದರು. ಅವರು ಯಕ್ಸಂಬಾ ಪಟ್ಟಣದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿ ಮಾತನಾಡಿದರು. ನಾನು ಹಾಗೂ ತಂದೆಯವರಾದ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿಯವರ ಪ್ರಯತ್ನದಿಂದ 1.20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಹಾದೇವ ಮಂದಿರದಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರದವರೆಗೆ, 2.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಭವನದಿಂದ ಅಂಕಲಿ ರಸ್ತೆಯವರೆಗೆ, 85 ಲಕ್ಷ ವೆಚ್ಚದಲ್ಲಿ ಚೆನ್ನಮ್ಮ ವೃತ್ತದಿಂದ ಮಹಾದೇವ ಮಂದಿರದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಅಭಿವೃದ್ಧಿ ಕಾಮಗಾರಿಗಳಿಗೆ ರಾಜ್ಯ ಸರ್ಕಾರ ಹೆಚ್ಚಿನ ಅನುದಾನ ನೀಡುತ್ತಿದೆ ಎಂದರು.
ನಮ್ಮ ಯಕ್ಸಂಬಾ ಗ್ರಾಮದಲ್ಲಿ ಎಲ್ಲ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರಾಗಲಿ, ಹಿರಿಯರಾಗಲಿ, ಎಲ್ಲರೂ ನೇತೃತ್ವದಾಗ ಹಿರಿಯರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಆಗಲಿ, ಈ ಭಾಗದ ಶಾಸಕರಾಗಿ ಎಲ್ಲರದು ಒಂದೇನು ಬೇಡಿಕೆ ಇತ್ತು, ಈ ಊರ ಅಭಿವೃದ್ಧಿಗೆ ಸುಮಾರು 7 ಕೋಟಿ 30 ಲಕ್ಷ ರೂಪಾಯಿ ಅನುದಾನ ಇವತ್ತು ನಾವು ಕಾಮಗಾರಿಗೆ ಪ್ರಾರಂಭ ಮಾಡಿದ್ದೆವು. ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆಯಿಂದ ಇವತ್ತು ಜನರಿಗೆ ಹೋಗು ಬರುವಂಥ ತೋಟಪಟ್ಟಿ ರೋಡ್ ಇರ್ಬೋದು, ಊರು ಅಭಿವೃದ್ಧಿ ಆಗಕ್ಕೆ ಗ್ರಾಮದ ಅಭಿವೃದ್ಧಿ ರೋಡ್ ಆಗಲಿ, ಎಲ್ಲ ಒಂದು ವಿಚಾರ ಮಾಡಿ ಇವತ್ತು ನಾವು ಸರ್ಕಾರ ಲೆವೆಲ್ದಲ್ಲಿ ಇವತ್ತು ಅನುದಾನ ತರ್ತಾ ಇದ್ದೀವಿ. ಇವತ್ತು ಈ ಸಂದರ್ಭದಲ್ಲಿ ನಾ ಜಿಲ್ಲಾ ಮಂತ್ರಿ ಆಗಲಿ, ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಿ ಈ ಸಂದರ್ಭದಲ್ಲಿ ನಾ ಅಭಿನಂದನೆ ಸಲ್ಲಿಸುತ್ತೇನೆ.
ಬಳಿಕ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಸುನಿಲ್ ಸಪ್ತಸಾಗರೆ ಮಾತನಾಡಿ, ಶಾಸಕರಾದ ಗಣೇಶ್ ಹುಕ್ಕೇರಿ, ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿಯವರ ಪ್ರಯತ್ನದಿಂದ ಇವತ್ತು 4.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ನಾನು ಯಕ್ಸಂಬಾ ಪಟ್ಟಣದ ಜನರ ಪರವಾಗಿ ಅಭಿನಂದನೆ ತಿಳಿಸುತ್ತೇನೆ ಎಂದರು.
ನಮ್ಮ ನಾಯಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಯವರು ಹಾಗೂ ಯುವ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿಯವರು ನಮ್ಮ ಯಕ್ಸಂಬಾ ಪಟ್ಟಣದ ವ್ಯಾಪ್ತಿಯ ಅದೇ ಪ್ರಕಾರ ಈ ಮಹಾದೇವ ಮಂದಿರದಿಂದ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದವರೆಗಿನ ರಸ್ತೆ ಸುಧಾರಣೆಗೆ 1 ಕೋಟಿ ರೂಪಾಯಿ, 1 ಕೋಟಿ 20 ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿದ್ದಾರೆ. ಅದೇ ಪ್ರಕಾರ ಯಕ್ಸಂಬಾ ಗ್ರಾಮದ ಯಕ್ಸಂಬಾ ಪಟ್ಟಣದ ಡಾಕ್ಟರ್ BR Ambedkar ಭವನದಿಂದ ಅಂಕಲಿ ರಸ್ತೆಯ ಸುಧಾರಣೆಗೆ 2 ಕೋಟಿ 50 ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿದ್ದಾರೆ. ಅದೇ ಪ್ರಕಾರ ನಮ್ಮ ದಾನವಾಡ್ ಯಕ್ಸಂಬಾ ದಾನವಾಡ್ ರಸ್ತೆಯ ಭಾಗ 2 ಈ ಕಾಮಗಾರಿಗೆ ರೂಪಾಯಿ 2 ಕೋಟಿ 50 ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿಸಿ ನಮ್ಮ ಗ್ರಾಮದ, ನಮ್ಮ ಪಟ್ಟಣದ ಒಂದು ಅಭಿವೃದ್ಧಿಯ ಒಂದು ಇವತ್ತ ಒಂದು ಪರ್ವ ಸ್ಟಾರ್ಟ್ ಆಗಿದೆ. ಅದ ಇವತ್ತು ನಮ್ಮ ಗಣೇಶಣ್ಣ ಅವರ ಒಂದು ಅವರ ಒಂದು ಅಮೃತ ಹಸ್ತದಿಂದ ಇವತ್ತು ನಾವು ಈ ಕಾರ್ಯವನ್ನು ಉದ್ಘಾಟನೆ ಮಾಡಿದ್ದೇವೆ. ನಾವು ಯಕ್ಸಂಬಾ ಪಟ್ಟಣದ ವತಿಯಿಂದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಹಾಗೂ ನಮ್ಮ ಯುವ ಶಾಸಕರು, ನಮ್ಮ ನಾಯಕರಾದ ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರಿಗೆ ನಾವು ನಮ್ಮ ಯಕ್ಸಂಬಾ ಪಟ್ಟಣದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಶಿವರಾಜ ಚಿತಳೆ, ಉಮೇಶ್ ಸಾತ್ವರ, ಕಿರಣ ಮಾಳಿ, ರವಿ ಕೋತ, ಅಂಕುಶ್ ಕೋತ, ವಿಠಲ ನಾಯ್ಕ, ಜಮೀರ್ ಮಕಾನದರ, ಮಹಾದೇವ ಮಾಳ್ಗೆ, ಚಿದಾನಂದ ಬೆಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.